मान्यवर, अभी एक फैशन हो गया है, अभी एक फैशन हो गया है, आम्बेडकर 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 आम्बेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
SION kannada ವೀಕ್ಷಕರೇ, ಕರ್ನಾಟಕ ಸರ್ಕಾರ ಕಳೆದ ಗುರುವಾರ ಒಂದು ಜಾತಿ ಗಣತಿಯನ್ನ, ಜಾತಿ ಗಣತಿ ಅಂದ್ರೆ ಒಂದು ಆರ್ಥಿಕ ಆರ್ಥಿಕ ಮತ್ತು ಸಾಮಾಜಿಕ ಶೈಕ್ಷಣಿಕ ಒಂದು ಸರ್ವೆಯನ್ನು ಕುರಿತಂತೆ ಒಂದು ವರದಿಯನ್ನ ತನ್ನ ಸಚಿವ ಸಂಪುಟದ ಸಚಿವರಿಗೆ ಕೊಟ್ಟಿದೆ. ಈ ಕೊಟ್ಟಿರತಕ್ಕಂತ ವರದಿ, ಈ ವರದಿ ಎಷ್ಟರ ಮಟ್ಟಿಗೆ ಅದರ ಅಂಕಿಅಂಶಗಳು ಸರಿ ಇದಾವೆ ಮತ್ತು ಅದರ ಪ್ರಸ್ತುತತೆ ಏನು, ಎರಡ್ ಸಾವಿರದ ಹದಿನೈದರಲ್ಲಿ ಆದಂತಹ ಒಂದು ಸಮೀಕ್ಷೆ ಈಗ ಅದರ ಅಂಕಿಅಂಶಗಳು ಈಗ ಹೇಗೆ ಹೊಂದುತ್ತವೆ ಮತ್ತೆ ಇದು ಇದನ್ನ ಜನ ಜನಸಾಮಾನ್ಯರು ಒಪ್ಕೋತಾರ ಮತ್ತು ರಾಜಕೀಯ ಪಕ್ಷಗಳು ಒಪ್ಕೋತಾವ ಅನ್ನೋ ಪ್ರಶ್ನೆ ಕೂಡ ಇದೆ. ಹಾಗೆ ಮಂಡ್ಯ ಜಿಲ್ಲೆಯಲ್ಲಿ ಆರ್ ಎಸ್ ಎಸ್ ನ ಹಿಡಿತ ಜಾಸ್ತಿ ಆಗ್ತಾ ಇದೆಯೋ ಅನ್ನೋ ಅನುಮಾನ ಕೂಡ ಕಾಡ್ತಾ ಇದೆ. ಸೊ ಇವೆಲ್ಲವನ್ನ ಕುರಿತಂತೆ ಮಂಡ್ಯ ಜಿಲ್ಲೆಯ ಪ್ರಮುಖ ನಾಯಕರಾದಂತಹ ಸಿಪಿಎಂ ಪಕ್ಷದ ಕಾರ್ಯದರ್ಶಿಗಳಾದಂತಹ ಟಿ ಎಲ್ ಕೃಷ್ಣೇಗೌಡರು ನಮ್ ಜೊತೆ ಮಾತನಾಡ್ತಾರೆ. ನಮಸ್ಕಾರ ಸರ್.
ಸರ್ ನಮಸ್ಕಾರ.
ಹಾ ಸರ್, ಈಗ ಜಾತಿ ಗಣತಿ ಜಾತಿ ಗಣತಿ ಬಗ್ಗೆ ಇಡೀ ರಾಜ್ಯ ಚರ್ಚೆ ಮಾಡ್ತಾ ಇದೆ. ಒಕ್ಕಲಿಗರು ಮತ್ತು ವೀರಶೈವರು ಇದನ್ನ ವಿರೋಧಿಸ್ತೀವಿ ಅಂತ ಹೇಳ್ತಾ ಇದ್ದಾರೆ. ತಾವು ಈ ಜಾತಿ ಗಣತಿ ಕುರಿತಂತೆ ಏನ್ ಏನ್ ಹೇಗ್ ನೋಡ್ತೀರಾ?
ಸರ್, ಈಗ ಒಂದು ಈ ಜಾತಿ ಗಣತಿ ಕಾಂತರಾಜ್ ಅರಸು ವರದಿ ಏನಿದೆ
ಹಾ
ಅದು ಕಾಂತರಾಜ್ ಅರಸು ವರದಿ ಆಗ್ಲಿ ಅಥವಾ ಜಯಪ್ರಕಾಶ್ ಹೆಗಡೆ ಅವರು ವರದಿ ಆಗ್ಲಿ,
ಹಾ
ಅವೆರಡೂನು ಕೂಡ ಜಾತಿ ಗಣತಿ ಅಲ್ಲ.
ಹಾ
ಅವು ಒಂದು ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ.
ಹಾ
ಜಯಪ್ರಕಾಶ್ ಹೆಗಡೆ ಅವರು ಸರಿಯಾಗಿ ಹೇಳಿರುವಂಗೆ ಜಾತಿ ಅನ್ನೋದು ಒಂದು ಅಂಶ ಅದರಲ್ಲಿ.
ಹಾ ಹಾ
ಅದರಿಂದ ಈಗ ಆ ಜಾತಿ ಗಣತಿ ಅಂತ ಏನು ಇವ್ರು ಕರೀತಾ ಇದ್ದಾರೆ ಅಥವಾ ಆರ್ಥಿಕ ಸಾಮಾಜಿಕ ಸಮೀಕ್ಷೆ ಅಂತ ಏನು ಕರೀತಾ ಇದ್ದಾರೆ,
ಹ್ಮ್
ಅದ್ರ ಸುತ್ತಮುತ್ತ ಈಗ ಏನು ಬೊಬ್ಬೆ ಹೊಡಿತಾ ಇದ್ದಾರೆ, ಅಷ್ಟು ಬೊಬ್ಬೆ ಹೊಡೆಯುವ ಯಾವ ಅಗತ್ಯನೂ ಇಲ್ಲ.
ಅಗತ್ಯವೂ ಇಲ್ಲ.
ಫಸ್ಟ್ ಆಫ್ ಆಲ್ ಆ ಗಣತಿ ಬಗ್ಗೆ ಇವ್ರಿಗೇನಾದ್ರೂ ರಿಸರ್ವೇಶನ್ ಇದ್ರೆ ಪುನರ್ಗಣತಿ ಮಾಡಿ ಪುನರ್ ಸಮೀಕ್ಷೆ ಮಾಡಿ ಅಂತೇಳಿ ಒತ್ತಾಯಿಸಬಹುದೇ ಹೊರತು
ಹಾ
ಜಾತಿ ಗಣತಿಯನ್ನೇ ಮಾಡಬೇಡಿ ಅಂತ ಅನ್ನುವ ನಿಲುವು ಒಂದು ನಕಾರಾತ್ಮಕವಾದಂತ ನಿಲುವು, ಅದನ್ನು ಒಪ್ಕೋಕಾಗಲ್ಲ.
ಹ್ಮ್ ಮತ್ತೆ ಅನ್ಕಾನ್ಸ್ಟಿಟ್ಯೂಷನಲ್ ಮತ್ತೆ ಪ್ರಜಾಪ್ರಭುತ್ವ ವಿರೋಧಿ.
ಇಲ್ಲ, it is not it is you constitution ಅಲ್ಲ ಅಲ್ವಾ ಅನ್ನೋದನ್ನ ಪಕ್ಕಕ್ಕಿಡಿ.
ಹಾ
ಕರ್ನಾಟಕ ರಾಜ್ಯದಲ್ಲಿ ಇರ್ತಕ್ಕಂಥ ಒಂದು ಸಾಮಾಜಿಕವಾದ ಆರ್ಥಿಕವಾದ ಸ್ಥಿತಿಗತಿಗಳ ಬಗ್ಗೆ ಯಾವುದೇ ಸರ್ಕಾರ ಒಂದು ಸಮೀಕ್ಷೆ ಮಾಡ್ತೀನಿ ಅಂತ ಹೊರಟ್ರೆ ಆ ಸಮೀಕ್ಷೆನ ನೀವು ಯಾವ ತಳಹದಿಯ ಮೇಲೆ ನಿಂತು ವಿರೋಧಿಸ್ತೀರಿ?
ಹ್ಮ್ ಹ್ಮ್ ಹ್ಮ್
ಈಗ ಯಾರಾದ್ರೂ ಒಬ್ರು ವಿರೋಧಿಸಿದ್ರೆ ಇಲ್ಲಿ ತನಕ ನೀವು ಅಂಡ್ಯೂ ಅಡ್ವಾಂಟೇಜ್ ತಗೊಂಡಿದ್ರಿ ಅಂತ ಅರ್ಥನಾ?
ಎಕ್ಸಾಕ್ಟ್ಲಿ.
ಈಗ ಒಕ್ಕಲಿಗರು, ಈಗ ಜಯಪ್ರಕಾಶ್ ಹೆಗಡೆ ಅವ್ರ ರಿಪೋರ್ಟ್ ಅಲ್ಲಿ ಒಕ್ಕಲಿಗರಿಗೆ ಮತ್ತು ಲಿಂಗಾಯತರಿಗೆ ಮೀಸಲಾತಿಯನ್ನು ಹೆಚ್ಚಿಸಬೇಕು ಅಂತ ಹೇಳಿದ್ದಾರೆ.
ಹ್ಮ್
ಕಾಂತರಾಜ್ ಅರಸು ವರದಿನಲ್ಲಿ ಆ ಏನು ಒಕ್ಕಲಿಗರಿಗೆ ಜನಸಂಖ್ಯೆಗಿಂತ ಲಿಂಗಾಯತರ ಜನಸಂಖ್ಯೆಗಿಂತ ದಲಿತರು ಫಸ್ಟ್, ಮುಸ್ಲಿಮರು ಎರಡನೇದು ಅಂತ ಹೇಳಿದ್ದಾರೆ.
ಹ್ಮ್
ಅಂದ್ರೆ ಈಗ ನಿಮ್ಮ ಅನುಕೂಲಕ್ಕೆ ಯಾವುದೇ ಒಂದು ಸಮುದಾಯ ತನ್ನ ಅನುಕೂಲಕ್ಕೆ ಕೊಟ್ಟ ವರದಿಯನ್ನು ಮಾತ್ರ ಒಪ್ಕೊಳ್ತೀವಿ ಅಂತ ಹೇಳುದಾದ್ರೆ
ಹ್ಮ್
ಅದು ಪ್ರಜಾಸತ್ತಾತ್ಮಕವಾದ ಒಂದು ನಡೆ ಅಲ್ಲ, ಪ್ರಗತಿಪರವಾದ ನಡೆ ಅಲ್ಲ.
ಹ್ಮ್ ಹ್ಮ್
ಈಗ ಎಲ್ಲ ಜಾತಿ ರಾಜಕಾರಣಿಗಳು ಅಂದ್ರೆ ಈಗ ಪಕ್ಷವನ್ನ ಪ್ರತಿನಿಧಿಸುವ ರಾಜಕಾರಣಿಗಳು ಅನ್ನೋದಕ್ಕಿಂತ ಅವರು ಒಂದೊಂದು ನಿರ್ದಿಷ್ಟ ಜಾತಿಯನ್ನ ಪ್ರತಿನಿಧಿಸಿ ಆ ಪಕ್ಷದಲ್ಲಿ ಮುಖಂಡರಾಗಿರುವ ರೀತಿಯಲ್ಲಿ ಬಿಹೇವ್ ಮಾಡ್ತಾ ಇರೋದು ಅದು ಸಮಸ್ಯೆಯ ಮೂಲ.
ಎಕ್ಸಾಕ್ಟ್ಲಿ.
ಹಾಗಾಗಿ ಕಾಂಗ್ರೆಸ್ ಪಕ್ಷ ಇರ್ಲಿ, ಬಿಜೆಪಿ ಪಕ್ಷ ಇರ್ಲಿ, ಅಥವಾ ಇನ್ನೊಂದು ಪಕ್ಷ ಇರ್ಲಿ, ಅವರು ಮಾತನಾಡ್ಬೇಕಾಗಿರೋದು what is their party, ಅವರ ಪಕ್ಷಗಳ ಅಧಿಕೃತ ನಿಲುವುಗಳೇನು.
ಹ್ಮ್
ಕಾಂತರಾಜ್ ಅರಸು ವರದಿ ಇದಕ್ಕೆ ಸಂಬಂಧಪಟ್ಟಂಗೆ ಕಾಂಗ್ರೆಸ್ ಪಕ್ಷದ ಅಧಿಕೃತ ನಿಲುವೇನು, ಬಿಜೆಪಿ ಪಕ್ಷದ ಅಧಿಕೃತ ನಿಲುವೇನು,
ಹ್ಮ್ ಹ್ಮ್
ಅದ್ರ ಬಗ್ಗೆ ಅವರು ಮಾತಾಡ್ಬೇಕಲ್ಲ.
ಹಾ, ಅದನ್ನ ಮಾತಾಡ್ತಾ ಇಲ್ಲ, ಬರೀ ನಂಬರ್ಸ್ ಬಗ್ಗೆ ಮಾತಾಡ್ತಾ ಇದ್ದಾರೆ.
ಕಾಂತರಾಜ ಅರಸು ಮಧ್ಯಂತರ ವರದಿ ಕೊಟ್ಟಾಗ ಇದೇ ಬಿಜೆಪಿ ಸರ್ಕಾರ ಒಪ್ಕೊಂಡಿದೆ ಅದನ್ನ
ಹಾ,
ಅಲ್ವಾ?
ಹೌದು.
ಈಗ ಅದನ್ನ ಬೇಡ ಅಂತ ಬೊಬ್ಬೊಡಿತಾರೆ.
ಹ್ಮ್
ಮತ್ತೆ ಬಿಜೆಪಿಯಲ್ಲಿ ಇರ್ತಕ್ಕಂಥ ದಲಿತ ಮುಖಂಡರುಗಳು ಏನ್ ಹೇಳ್ತಾರೆ,
ಹ್ಮ್
ಬಿಜೆಪಿಯಲ್ಲಿ ಇರ್ತಕ್ಕಂಥ ಇತರೆ ಹಿಂದುಳಿದ ಜಾತಿಯ ಮುಖಂಡರುಗಳು ಏನ್ ಹೇಳ್ತಾರೆ?
ಹ್ಮ್
ಹಾಗಾಗಿ ಈ ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳು ಜನತೆಯನ್ನ ಮಂಗ ಮಾಡಿ ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳೋ ಪ್ರಯತ್ನ ಪಡ್ತಾ ಇದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ನಾನೇನು ಹೇಳ್ತೀನಿ, ಬಿಜೆಪಿ ಮತ್ತು ಕಾಂಗ್ರೆಸ್ ಎರಡೂ ಪಕ್ಷಗಳು ಪಕ್ಷದ ಅಧಿಕೃತ ನಿಲುವಿನ ವಿರುದ್ಧ ಅಥವಾ ವ್ಯತಿರಿಕ್ತವಾಗಿ ಮಾತನಾಡ್ತಕ್ಕಂಥವ್ರ ಮೇಲೆ ಕ್ರಮ ತಗೋಬೇಕು ಅವರು.
ಹ್ಮ್
ಅವ್ರು ಡಿ ಕೆ ಶಿವಕುಮಾರ್ ಮಾತಾಡ್ಲಿ, ಎಂ ಬಿ ಪಾಟೀಲ್ ಮಾತಾಡ್ಲಿ, ಶಾಮನೂರ್ ಶಿವಶಂಕರಪ್ಪ ಮಾತಾಡ್ಲಿ, ಅಥವಾ ಈ ಕಡೆ ಅಶೋಕ ಮಾತಾಡ್ಲಿ, ಅವನು ವಿಜಯೇಂದ್ರ ಮಾತಾಡ್ಲಿ, ಯಾರಾದ್ರೂ ಮಾತಾಡ್ಲಿ,
What is your stand?
what is your party stand? It is not a personal stand.
Party. ಹಾ, your means party stand. Yes, exactly. Hmm hmm
Okay, ಹಂಗಾಗಿ ಫಸ್ಟ್ ಅವರು ತಮ್ಮ ಪಕ್ಷದ ನಿಲುವುಗಳನ್ನ ಸ್ಪಷ್ಟಪಡಿಸ್ಕೊಂಡ್ ಬರ್ಲಿ, ಆಮೇಲೆ ಅದ್ರ ಬಗ್ಗೆ ಮಾತಾಡುವ.
ಹ್ಮ್ ಹ್ಮ್ ಹ್ಮ್
ಕಾಂತರಾಜ್ ವರದು ಅರಸು ವರದಿನಲ್ಲಿ ಅದು ಅವರು ಕ್ಲಿಯರ್ ಆಗಿ ಹೇಳಿದ್ದಾರೆ. ಅವರು ಅದೊಂದು ಜಾತಿ ಗಣತಿ ಮಾಡ್ಲಿಲ್ಲ ಅವರು, ಅದೊಂದು ಸಮೀಕ್ಷೆ.
ಹ್ಮ್ ಹ್ಮ್
Survey is totally different from census.
Census.
ಹಂಗಾಗಿ ಈಗ ಸಮೀಕ್ಷೆ ನಾವು ಒಪ್ಪಲ್ಲ, ನಮ್ಗೆ ಅದ್ರ ಮೇಲೆ ನಂಬಿಕೆ ಇಲ್ಲ, ವಿಶ್ವಾಸ ಇಲ್ಲ, ಹಂಗಾಗಿ ಕ್ಯಾಸ್ಟ್ ಸೆನ್ಸಸ್ ಮಾಡ್ಲಿ ಅಂತ ಒತ್ತಾಯಿಸ್ಲಿ.
ಹ್ಮ್
ಅದನ್ ಬಿಟ್ಟು ಈಗ ಕ್ಯಾಸ್ಟ್ ಸೆನ್ಸಸ್ ಮಾಡಿದಾಗ್ಲೂ ಇದೇ ವ್ಯತಿರಿಕ್ತವಾಗಿ ಒಕ್ಕಲಿಗರ ಸಂಖ್ಯೆ ಕಡಿಮೆ ಇದೆ, ಲಿಂಗಾಯತರ ಸಂಖ್ಯೆ ಕಡಿಮೆ ಇದೆ ಅಂತ ಬಂದ್ರೆ ಏನ್ ಮಾಡ್ತೀರಿ?
ಹ್ಮ್ ಹ್ಮ್
ಆಯ್ತು, ಲಿಂಗಾಯತ ಒಕ್ಕಲಿಗರಲ್ಲಿ ಇರ್ತಕ್ಕಂಥ ಎಲ್ಲಾ ಪಂಗಡಗಳನ್ನು ಒಂದೇ ಜಾತಿಯ ಲಿಂಗ ಒಕ್ಕಲಿಗರು ಅಂತ ನೀವು ಹೇಳ್ತೀರಾ?
ಹ್ಮ್ ಹ್ಮ್
ಅಥವಾ ಲಿಂಗಾಯತರ ಒಳಗಡೆ ಇರ್ತಕ್ಕಂಥ ಎಲ್ಲಾ ಪಂಗಡಗಳನ್ನ ಒಂದೇ ರೀತಿಯ ಇವರು ಅಂತ ಹೇಳ್ತೀರಾ?
Yes sir.
ಹೇಳೋಕ್ಕಾಗಲ್ಲ ಹಂಗೆ.
ಹಾ ಹಾ ಹಾ
ಅದರಿಂದ ಪ್ರಶ್ನೆ ಇರುವುದು ಸತ್ಯವನ್ನ ತಿಳಿಯುವ ಪ್ರಯತ್ನಗಳೇನಿದಾವೆ, ಈ ಸತ್ಯವನ್ನ ತಿಳಿಯುವ ಪ್ರಯತ್ನಗಳಿವು.
ಹ್ಮ್ ಹ್ಮ್
ಈ ಪ್ರಯತ್ನದಲ್ಲಿ ಇನ್ನೂ ಹೆಚ್ಚಿನ ಸತ್ಯ ಬೇಕು ನಮ್ಗೆ, ಇನ್ನೂ ಹೆಚ್ಚಿನ ನಿಖರವಾದ ಮಾಹಿತಿ ಬೇಕು ಅಂತ ಕೇಳಿ ಅವರು, ಅದು ಬೇರೆ ವಿಚಾರ.
ಹ್ಮ್
ಅದನ್ನ ಬಿಟ್ಟು ಕೇವಲ ಕೆಸರೆರ್ಚಾಟ ಮತ್ತು ರಾಜಕೀಯ ಮೇಲಾಟಗಳನ್ನ ಆಡೋದು, ಅವರು ತಮ್ಮ ತಮ್ಮ ಸಮುದಾಯದ ಬೆಂಬಲವನ್ನ ಇಂಟ್ಯಾಕ್ಟ್ ಆಗಿ ಇಟ್ಕೋಬೇಕು ಅನ್ನುವಂಥ ಜಾತಿ ರಾಜಕಾರಣ ಅದು.
ಹ್ಮ್ ಹ್ಮ್ ಹ್ಮ್
ಅದನ್ನ ಒಪ್ಪಕ್ಕಾಗಲ್ಲ.
ಹ್ಮ್ ಹ್ಮ್ ಈಗ ಅವರು ಪಕ್ಷಕ್ಕಿಂತ ಸಮುದಾಯದ ಬೆಂಬಲ ಇದ್ರೆ ನಾವು ಮಾತ್ರ ನಾವು ಗೆಲ್ಲಕ್ ಸಾಧ್ಯ ಅಂತ ಹೇಳಿ ಅವರ ಒಂದು ಅವರ ಅನಿಸಿಕೆ ಅವರಿಗೆ.
ಅಲ್ಲ, ಈಗ ಅದು ಕೌಂಟರ್ ಪ್ರಾಡಕ್ಟ್ ಕೂಡ ಆಗುತ್ತೆ.
ಹ್ಮ್ ಹ್ಮ್ ಹ್ಮ್
ಯಾವುದೇ ಈ ಇನ್ಕ್ಲೂಡಿಂಗ್ ಮಂಡ್ಯ ಜಿಲ್ಲೆ ಒಕ್ಕಲಿಗರು ವರ್ಸಸ್ ಇತರ ಎಲ್ಲಾ ಜಾತಿಗಳು ಅಂತ ಮಾತಾಡೋಕ್ ಶುರು ಮಾಡಿದ್ರೆ, ಒಕ್ಕಲಿಗರು ಎಲ್ಲಾ ಕ್ಷೇತ್ರಗಳಲ್ಲಿ, ಎಲ್ಲಾ ವಿಧಾನಸಭಾ ಕ್ಷೇತ್ರಗಳಲ್ಲಿ ಫಿಫ್ಟಿ ಪ್ಲಸ್ ಪರ್ಸೆಂಟೇಜ್ ಏನಿಲ್ಲ.
ಹ್ಮ್ ಹ್ಮ್ ಇಲ್ಲ.
ಹಾಗಾಗಿ ಅದಕ್ಕೆ ಸಾಕಷ್ಟು ಅಡ್ವಾಂಟೇಜು ಇದೆ, ಮಿತಿಗಳು ಇದೆ.
ಹ್ಮ್
ಅದರಿಂದ ಯಾವುದೋ ಒಂದು ಜಾತಿಯನ್ನ ನಂಬಿ ಯಾರು ಗೆಲ್ಬಿಡ್ತೀವಿ ಅಥವಾ ಗೆದ್ದೇ ಬಿಡ್ತೀವಿ ಅನ್ನುವಂಥ ಸ್ಥಿತಿ ಕರ್ನಾಟಕದ ಮಟ್ಟಕ್ಕಿಲ್ಲ.
ಹ್ಮ್
ಯಾವುದೋ ಕೆಲವು ಬೆರಳೆಣಿಕೆಯಷ್ಟು ಕ್ಷೇತ್ರಗಳಲ್ಲಿ ಅಂತದೊಂದು ಸ್ಥಿತಿ ಇರ್ಬೋದು.
ಹ್ಮ್
ಬಟ್ ಸರಿಸುಮಾರು ನೀವು ಎಲ್ಲವನ್ನು ಆಮೂಲಾಗ್ರವಾಗಿ ಪರಿಶೀಲಿಸಿ ಪರಿಗಣಿಸೋದಾದ್ರೆ ಅಂಥದ್ದೊಂದು ಸ್ಥಿತಿ ಇಲ್ಲ.
ಹ್ಮ್ Yes sir.
ಹಂಗಾಗಿ ಸಮೀಕ್ಷೆ, ಯಾವುದೇ ಸಮೀಕ್ಷೆಯನ್ನು ನಡೆಸೋದು ಅಥವಾ ಸೆನ್ಸಸ್ ಅನ್ನು ಮಾಡೋದು,
ಹ್ಮ್ ಹ್ಮ್
ರಿಯಾಲಿಟಿ ಏನಿದೆ, ಸತ್ಯ ಏನಿದೆ ಅನ್ನೋದನ್ನು ತಿಳ್ಕಕ್ಕೆ,
ಹ್ಮ್
ಆಯ್ತಾ, ಫ್ಯಾಕ್ಟ್ಸ್.
ಈ ಸತ್ಯ ಈ ಸತ್ಯ ಏನ ಬರ್ತಾ ಇದೆಯಲ್ಲ, ಇದು ಇಡೀ ಕರ್ನಾಟಕದ ಒಂದು ಪೊಲಿಟಿಕಲ್ ಸ್ಟ್ರಕ್ಚರ್ ನ, ಕರ್ನಾಟಕದ ಪೊಲಿಟಿಕಲ್ ಪ್ರಾಮಿನೆನ್ಸ್ ನ, ಅಂದ್ರೆ ಅದನ್ನ ಒಂದು ರೀಆರ್ಗನೈಸ್ ಮಾಡಬೇಕಾದಂತಹ ಒಂದು ಸರ್ಕಮ್ಸ್ಟೆನ್ಸಸ್ ಕ್ರಿಯೇಟ್ ಆಗ್ಬಿಡ್ತಾ ಅಂತ.
ಅಂಡ್ ಹ್ಮ್ ಅಲ್ಲ, ಈಗ ಈಗ ಒಂದೇನಾಗುತ್ತೆ, ನ್ಯಾಚುರಲಿ ಅದೊಂದು ರಿಆರ್ಗನೈಸ್ ಆಗುತ್ತೆ.
ಹಾ ಹಾ
ಹೆಚ್ಚಾಗಿರುವ ಪ್ರಜಾ ಡೆಮೊಕ್ರೆಟಿಕ್ ಕಾನ್ಶಿಯಸ್ ಪರಿಣಾಮವಾಗಿ ಸಹಜವಾಗಿ ಮತ್ತೆ ಐಡೆಂಟಿಟಿ ರಾಜಕಾರಣ ನಡೀತಾ ಇರೋ, ಜಾತಿ ಐಡೆಂಟಿಟಿ ರಾಜಕಾರಣ ಮುನ್ನೆಲೆಯಲ್ಲಿರುವ ಈ ಸಂದರ್ಭದಲ್ಲಿ ಯಾವ ಸಮುದಾಯಗಳು ಹೆಚ್ಚಿದಾವೆ ಅಂತೇಳಿ ಭಾವಿಸ್ತವೋ ಅವು ತಮ್ಮ ರಾಜಕೀಯವನ್ನ ಅಸರ್ಟ್ ಮಾಡ್ಕಕ್ಕೆ, ತಮ್ಮ ಪೊಸಿಷನ್ ಅಸರ್ಟ್ ಮಾಡ್ಕಕ್ಕೆ ನೋಡ್ತವೆ, ಅದು ಸಹಜವಾಗಿ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಈಗ ಉದಾಹರಣೆಗೆ ಈಗ ಬ್ರಾಹ್ಮಣರು, ಬ್ರಾಹ್ಮಣ ಸಮುದಾಯ
ಹ್ಮ್ ಹ್ಮ್
ನಮ್ ದೇಶದ ಒಟ್ಟು ಪುರಾತನ ಚರಿತ್ರೆಯಿಂದ ಇಲ್ಲಿ ತನಕನೂ they controlled over every aspects of power.
Yes.
But ಈಗ ಅವ್ರ ಸಂಖ್ಯೆ ಇಲ್ಲ ಅನ್ನೋದು ಸಾಮಾಜಿಕ ಆರ್ಥಿಕ ಗಣತಿಗಳು ಸಮೀಕ್ಷೆಗಳಿಂದ ನಿಚ್ಚಳಗೊಂಡಿರ್ತಕ್ಕಂಥ ವಿಚಾರ.
ಹ್ಮ್
ಈಗ ಅವರು ನಮಗೆ ಅಯ್ಯೋ ನಮ್ ಎಲ್ಲರ ಮೇಲೂ ನಮ್ದು ಹೋಲ್ಡ್ ಇತ್ತು, ಈಗ ನಮ್ ಹೋಲ್ಡ್ ಹೊಟ್ಟೋಗ್ಬಿಡ್ತಾ ಇದೆ ಅಂತ ಹೇಳಿದ್ರೆ ಹೋಲ್ಡ್ ಹೋಗ್ಬೇಕಷ್ಟೇ.
ಹ್ಮ್
ಹಾಗಾಗಿ ಯಾವ ಸಮುದಾಯ ತನ್ನ ನಿಜವಾದ ಶಕ್ತಿಗಿಂತ ಹೆಚ್ಚಿನ ಪ್ರಾಧಾನ್ಯತೆಯನ್ನು ಹೆಚ್ಚಿನ ಫಲವ ಫಲವನ್ನ ಪಡಿತಾ ಇದೆಯೋ ಅಂತ ಸಮುದಾಯಗಳು ಸತ್ಯವನ್ನ ಅರ್ಥ ಮಾಡ್ಕೊಳ್ಳುವ ಆ ಮೂಲಕ ಅದಕ್ಕೆ ಅನುಗುಣವಾಗಿ ತಮ್ಮ ಕಾರ್ಯನೀತಿಯನ್ನು ರೂಪಿಸ್ಕೊಳ್ಳುವಂತ ಕೆಲಸ ಮಾಡಬೇಕು, ನಂಬರ್ ಒನ್.
ಹ್ಮ್ ಹ್ಮ್ ಹ್ಮ್
ನಂಬರ್ ಟೂ, ಇದು ಸಾಮಾಜಿಕ ಮತ್ತು ಆರ್ಥಿಕ ಸಮೀಕ್ಷೆ ಅಂತ ಹೇಳುವಾಗ್ಲೇ ಆರ್ಥಿಕ ಸಮೀಕ್ಷೆ ಆರ್ಥಿಕ ಸಮೀಕ್ಷೆಯಲ್ಲಿರುವ ಅಂಕಿಅಂಶಗಳ ಬಗ್ಗೆ ಯಾರು ಮಾತಾಡ್ತಾ ಇಲ್ಲ.
ಹ್ಮ್ ಹಾ ಹೌದು.
ಈಗ ಹಂಗ್ ನೋಡಿದ್ರೆ ಎಲ್ಲ ಜಾತಿಯಲ್ಲಿರ್ತಕ್ಕಂಥ ಬಡವರು ಎಷ್ಟು ಜನ ಇದ್ದಾರೆ?
ಅಲ್ಲ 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 ಕೃಷ್ಣೇಗೌಡ, ಇಡೀ ಸಮೀಕ್ಷೆಯ ಮೂಲ ಆಧಾರವೇ ಅದು, ಆಧಾರ ಸ್ತಂಭನೆ ಅದು.
ಯಾವುದು
ಆರ್ಥಿಕ ಸಮೀಕ್ಷೆ, ಆರ್ಥಿಕ ಪರಿಸ್ಥಿತಿ ಹೇಗಿದೆ ಎಲ್ಲಾ ಜಾತಿಗಳದ್ದು ಯಾವ್ಯಾವ.
ಹಾಗಾದ್ರೆ ಪ್ರಶ್ನೆ ಈಗ ಇರುವುದೇನು, ಈಗ ನೀವು ಹೇಳ್ತಾ ಇರೋ ಮಾತನ್ನೇ ನಾವು ತಗೊಳ್ಳೋದಾದ್ರೆ ಆರ್ಥಿಕ ಸಮೀಕ್ಷೆ ಆರ್ಥಿಕ ಸಮೀಕ್ಷೆ ಅಂತ ಆದಾಗ ಎಲ್ಲ ಕೃಷಿ ಕೂಲಿಕಾರರು ಒಂದ್ ಕಡೆ ಆಗ್ಬೇಕಲ್ಲ, across caste across religion, ಎಲ್ಲ ಲ್ಯಾಂಡ್ ಲೆಸ್ ಟೆನೆಂಟ್ ಫಾರ್ಮರ್ಸ್ ಒಂದ್ ಕಡೆಗೆ ಸೇರ್ಬೇಕಲ್ಲ, ಎಲ್ಲ ಸ್ಮಾಲ್ ಅಂಡ್ ಮಿಡ್ಲ್ ಫಾರ್ಮರ್ಸ್ ಒಂದ್ ಕಡೆಗೆ ಸೇರ್ಬೇಕಲ್ಲ.
ಹಾ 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 ಹ್ಮ್ S S ಹ್ಮ್ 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 ಹ್ಮ್
ಅವಾಗ ಅಂದ್ರೆ ಕರ್ನಾಟಕದ ರಾಜಕಾರಣದಲ್ಲಿ ಯಾವ ವಿಷಯ ಮುನ್ನೆಲೆಗೆ ಬರ್ಬೇಕಿತ್ತು?
ಹ್ಮ್
ಆರ್ಥಿಕ ಸಮೀಕ್ಷೆ. ನಮ್ಮ ರಾಜ್ಯದಲ್ಲಿ ಐ ನೂರಕ್ಕೆ ಎಪ್ಪತ್ತು ಜನ ಬಡವರಿದ್ದೀವಿ, ನಾವು ಬಡವರೆಲ್ಲ ಒಂದಾಗ್ಬೇಕು ಅಕ್ರಾಸ್ ರಿಲಿಜನ್,
ಹ್ಮ್ ಎಸ್
ಅದು ಬರ್ಬೇಕಲ್ಲ.
ಹಾ
ಅದ್ರ ಬದಲಾಗಿ ಆರ್ಥಿಕ ಅಂಶಗಳನ್ನ ಪಕ್ಕಕ್ಕಿಟ್ಟು ಅಥವಾ ಸೈಡ್ ಲೈನ್ ಮಾಡಿ ಕೇವಲ ಅವರ ಸಾಮಾಜಿಕ ಅಂಕಿ ಸಂಖ್ಯೆ ಮೇಲೆ ಮಾತಾಡ್ತಾ ಇರೋದ್ರಿಂದ
ಹಾ ಹ್ಮ್ ಹ್ಮ್
ಕರ್ನಾಟಕದ ಎಲ್ಲ ಯಾವುದೇ ಜಾತಿಯ ಬಡವರಿಗೆ ಅಥವಾ ಕೃಷಿ ಕೂಲಿಕಾರರಿಗೆ, ಮಹಿಳೆಯರಿಗೆ ಏನು ಪ್ರಯೋಜನ ಆಗುದಿಲ್ಲ.
ಹ್ಮ್
ಮತ್ತೆ ಮಾತಾಡ್ತಾ ಇರೋರು ಯಾರು? ಬಲಾಢ್ಯರು, ಲಿಂಗಾಯತ್ ಜಾತಿ ಅಂದ್ರೆ Shamanur Shivashankarappa, M B Patil, D K Shivakumar, Kumaraswamy, Vijayendra, R Ashoka.
ಬಲಾಢ್ಯರು. hmm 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 S
ಆಯ್ತು, ಶಾಮನೂರ್ ಶಿವಶಂಕರಪ್ಪನಿಗೂ ದಲಿತ ಲಿಂಗಾಯತರಲ್ಲಿರ್ತಕ್ಕಂಥ ಕೃಷಿ ಕೂಲಿಕಾರ ಮಹಿಳೆಗೂ ಏನ್ ಸಂಬಂಧ ಇದೆ?
ಹ್ಮ್
ಅಥವಾ ಒಕ್ಕಲಿಗರಲ್ಲಿ ಅಶೋಕ್ ಆರ್ ಅಶೋಕ್ಗೂ ಅಥವಾ ಒಕ್ಕಲಿಗರಲ್ಲಿ ಇರ್ತಕ್ಕಂಥ ಒಬ್ಬ ಭೂರಹಿತ ಕೃಷಿ ಕಾರ್ಮಿಕರಿಗೂ ಏನ್ ಸಂಬಂಧ ಇದೆ?
ಹ್ಮ್ ಹ್ಮ್
ಅದರಿಂದ ಕಾಂತರಾಜ್ ವರದಿಯಲ್ಲೇ ಇರಬಹುದಾದಂತಹ ಆರ್ಥಿಕ ಅಸಮಾನತೆಗಳ ಬಗ್ಗೆ ಮಾತಾಡುವಂಗಾಗ್ಬೇಕು.
ಹ್ಮ್
ಆ ಆರ್ಥಿಕ ಅಂತಸ್ತುಗಳ ಆಧಾರದಲ್ಲಿ ಯಾವೆಲ್ಲ ಆರ್ಥಿಕವಾಗಿ ದುರ್ಬಲ ವಿಭಾಗಗಳಿದಾವೋ ನಿಶಕ್ತ ವಿಭಾಗಗಳಿದಾವೋ ಅವರು ಬಲಿಷ್ಠ ಆರ್ಥಿಕ ಶಕ್ತಿಗಳಿರುವಂತವ್ರ ವಿರುದ್ಧ ತಮ್ಮ ಪರಿಸ್ಥಿತಿಯನ್ನು ಉತ್ತಮ ಪಡಿಸ್ಕಕ್ಕೆ ಸಂಘಟಿತರಾಗಿ ಹೋರಾಟ ಮಾಡಬೇಕು.
ಹ್ಮ್ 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 ಸರ್, ಇಲ್ಲಿ ಈ ಸಮೀಕ್ಷೆ ಹೇಳಿದ್ರು ಈಗಾಗಲೇ ನಾವು R E W S economic weaker section ಅಂತ ಹೇಳಿ ಕ್ರಿಯೇಟ್ ಮಾಡಿ ಒಂದೇ ಒಂದು ಜಾತಿಯನ್ನ ಅದಕ್ಕೆ ಫಿಕ್ಸ್ ಮಾಡಿ ಅವ್ರಿಗೆ ಟೆನ್ ಪರ್ಸೆಂಟ್ ರಿಸರ್ವೇಶನ್ ಕೊಟ್ಬಿಟ್ಟಿದೀವಿ.
ಹ್ಮ್
ಸೊ ಅದನ್ನ ಚೇಂಜ್ ಮಾಡಕ್ಕೂ ಆಗದೆ ಇರತಕ್ಕಂತ ಸ್ಥಿತಿಲಿ ಕೂಡ ಈಗಿದೆ ಈಗ.
ಹ್ಮ್ ಹ್ಮ್
ಮತ್ತೆ ಅದೊಂದೇ ವರ್ಗ ಬರ್ಬೇಕಲ್ಲಿ, ಬೇರೆ ವರ್ಗ ಬರಬಾರ್ದು ಅಂತ ಕೂಡ ಅಲ್ಲಿ ಒಂದು ಕಾನೂನು ಕೂಡ ಮಾಡ್ಕೊಂಡಿದ್ದಾರೆ. ಸೊ ಈಗ ಈ ಒಂದು ಸಮೀಕ್ಷೆ ಈ ಒಂದು ಕಾನ್ಸೆಪ್ಟ್ ಅನ್ನ ಚೇಂಜ್ ಮಾಡ ಮಾಡುತ್ತಾ ಅಂತ
ಹೌದು ಸರ್. ಎಗೇನ್ ಈಗ ಆ ಈಗ ಇರುವ ಅದು ಏನು ಕ್ರೀಮಿ ಲೇಯರ್ ಅಥವಾ ಎಕನಾಮಿಕಲಿ ವೀಕರ್ ಸೆಕ್ಷನ್ ರಿಸರ್ವೇಶನ್ ಅಂತ ಮಾಡಿದ್ದಾರೆ.
ಹ್ಮ್
ಸಾಮ ಸಮಾಜದ ನಿಚ್ಚಳವಾದ ಆರ್ಥಿಕ ಸಾಮಾಜಿಕ ಸರಿ ಸಮೀಕ್ಷೆ ಅಥವಾ ಸೆನ್ಸಸ್ ನಡೆದ್ರೆ,
ಹ್ಮ್
ಸೈಂಟಿಫಿಕ್ ಆಗಿ ನಡೆದ್ರೆ ಅನೇಕ ಕಲ್ಪನೆಗಳು ಮತ್ತು ಭ್ರಮೆಗಳು ಉದುರೋಗ್ತವೆ.
ಹ್ಮ್ ಎಸ್ ಎಸ್ ಎಸ್
ಓಕೆ, ಆಗ ಎಲ್ಲ ಸಮೀಕರಣಗಳು ತನ್ನಿಂತಾನೆ ಬದಲಾಗ್ತವೆ.
ಹ್ಮ್ ಹ್ಮ್
ಆದ್ರೆ ಸಾಮಾಜಿಕ ಸಮೀಕ್ಷೆಯನ್ನ ಇಟ್ಕೋಬೇಕಾಗಿರೋದು ಕರೆಕ್ಟ್. ಒಂದು ಸಮೀಕ್ಷೆ ನಡಿಬೇಕು, ಯಾವ್ಯಾವ ಜಾತಿಯ ಯಾವ್ಯಾವ್ದು ವರ್ಗದ ಜನ ಹೆಂಗಿದ್ದಾರೆ ಅನ್ನೋದ್ರ ಆಧಾರದಲ್ಲಿ.
ಹ್ಮ್ ಹ್ಮ್
ಮೋರಾರ್ಲೆಸ್ ಈಗ ದಲಿತರು ಸಾಮಾಜಿಕವಾಗಿ ಅವ್ರ ಸಂಖ್ಯೆ ದೊಡ್ಡದಾಗುತ್ತಾ ಚಿಕ್ಕದಾಗುತ್ತಾ ಅನ್ನೋದಕ್ಕಿಂತ ಮುಖ್ಯವಾಗಿ ninety percent of Dalits have no land, have no property.
ಹ್ಮ್ hmm Hmm
ಹಾಗಾಗಿ ಅವರು ಆರ್ಥಿಕವಾಗೂ ಹಿಂದುಳಿದವರು, ಸಾಮಾಜಿಕವಾಗೂ ಹಿಂದುಳಿದವರು.
ಹೌದು,
They are in big number.
ಹ್ಮ್
ಆದ್ರಿಂದ ಪ್ರಶ್ನೆ ಇರುವುದು, ಈ ರೀತಿ ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ತುಳಿತಕ್ಕೊಳಗಾಗಿರ್ತಕ್ಕಂಥ ಎಲ್ಲ ವಿಭಾಗಗಳು
ಹ್ಮ್
ಯಾರು ಇವ್ರನ್ನ ತುಳಿದಿದ್ದಾರೆ ಇಲ್ಲಿ ತನಕ, ಅಂತಹ ಶಕ್ತಿಗಳ ವಿರುದ್ಧ ಸಂಘಟಿತರಾಗಬೇಕು, ಹೋರಾಟ ಮಾಡಬೇಕು, ತಮ್ಮ ಹಕ್ಕುಗಳನ್ನ ಅಸರ್ಟ್ ಮಾಡ್ಕೋಬೇಕು.
ಹ್ಮ್ ಹ್ಮ್
That is the ನಿಜವಾದಂತ challenge ನಮ್ಮ ಮುಂದೆಗಡೆ ಇರುವುದು.
ಹ್ಮ್
ಬಟ್ ಎಲ್ಲ ಈ ಐಡೆಂಟಿಟಿ ಪೊಲಿಟಿಕ್ಸ್ ಗಳೇನಿದಾವೆ, ಜಾತಿ ಐಡೆಂಟಿಟಿ ರಾಜಕಾರಣ, ಧರ್ಮದ ಐಡೆಂಟಿಟಿ ರಾಜಕಾರಣ, ಇವೆಲ್ಲವೂ ಕೂಡ ಜನರ ರಿಯಲ್ ಇಶ್ಯೂಸ್ ಇಂದ ಡೈವರ್ಟ್ ಮಾಡಿ ಅವರು ತಮ್ಮ ಬೇಳೆಯನ್ನು ಬೇಯಿಸ್ಕೊಳ್ಳುವಲ್ಲಿ ಅಂತ್ಯಗೊಳ್ತಾ ಇದ್ದಾವೆ.
ಹ್ಮ್ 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 ಅಂದ್ರೆ ತಮ್ಮ ಕಮ್ಯುನಿಟಿಯ ವೋಟ್ ಪೋಲರೈಸ್ ಮಾಡೋದಕ್ಕೋಸ್ಕರನೇ ಅಷ್ಟೇ ಈ ರಾಜಕಾರಣಿಗಳು ಮಾತನಾಡ್ತಾ ಇದ್ದಾರೆ.
ನೋ ನೋ ಬಿಯಾಂಡ್ that ಏನಿಲ್ಲ.
ಈ ಹಾ ಹಾ
ಈಗ ಯಾರೆಲ್ಲ ಈ ಜಾತಿ ಸಮೀಕ್ಷೆಯ ವಿವಿಧ ಆಯಾಮಗಳ ಬಗ್ಗೆ ಮಾತಾಡ್ತಾ ಇದ್ದಾರೆ, ಅವ್ರು ಯಾವತ್ತು ಈಗ ವಕೀಲ ಶಾಮನೂರ್ ಶಿವಶಂಕರಪ್ಪ ಲಿಂಗಾಯತರಲ್ಲಿರ್ತಕ್ಕಂಥ ಕೃಷಿ ಕೂಲಿಕಾರರಿಗೆ ಕನಿಷ್ಠ ಕೂಲಿ ನಿಗದಿಪಡಿಸಬೇಕು ಅಂತ ಯಾವತ್ತು ಹೋರಾಟ ಮಾಡಿದ್ದಾರೆ?
ಹ್ಮ್ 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 ಹ್ಮ್
ಲಿಂಗಾಯತರ ಅವರದೇ ಸಂಸ್ಥೆಗಳೇ ದುಡಿತಾ ಇರ್ತಕ್ಕಂಥ ಲಿಂಗಾಯತ್ ಕಾಂಟ್ರಾಕ್ಟ್ ಲೇಬರ್ ಅವ್ರಿಗೆ ಅವ್ರು ಕನಿಷ್ಠ ಕೂಲಿ ಕೊಡ್ತಾ ಇದ್ದಾರಾ?
ಹ್ಮ್
ಲೆಕ್ಚರರ್ಗಳಿಗೆ ಸರಿಯಾದ ರೀತಿನಲ್ಲಿ ಸಂಬಳ ಕೊಡ್ತಾ ಇದ್ದಾರಾ?
ಹ್ಮ್ ಹ್ಮ್
ನೋ.
No no.
ಅದೇ ಡಿ ಕೆ ಶಿವಕುಮಾರ್ ಒಕ್ಕಲಿಗರು ಅಂತ ಹೇಳ್ಕೊಂಡು ಎಲ್ಲ ಒಕ್ಕಲಿಗರಿಗೆ ಇವರು ಅವರ ಸಂಸ್ಥೆಗಳಲ್ಲಿ ಅವರ ಇದ್ರಲ್ಲಿ ದುಡಿತಾ ಇರ್ತಕ್ಕಂಥ ಎಲ್ಲ ಒಕ್ಕಲಿಗರಿಗೆ ನ್ಯಾಯವಾದ ವೇತನ ಕೊಡ್ತಾರ, ನ್ಯಾಯವಾದ ಕೂಲಿ ಕೊಡ್ತಾ ಇದಾರ?
ಹ್ಮ್
ಇಲ್ಲ.
ಹ್ಮ್
ಹಾಗಾಗಿ ಸುಮ್ನೆ ಜಾತಿ ಮತ್ತು ಸಮುದಾಯದ ಹೆಸರು ಹೇಳ್ಕೊಂಡು ಅವರಲ್ಲಿ ಒಂದ್ ರೀತಿಯ ಕುರುಡು ಅಂಧಾಭಿಮಾನಗಳನ್ನು ತುಂಬುದ್ರ ಮೂಲಕ ತಮ್ಮ ಎಲೆಕ್ಟ್ರಲ್ ಪಾಲಿಟಿಕ್ಸ್ಗೆ ಲಾಭ ಮಾಡ್ಕೊಳ್ಳೋದು ಬಿಟ್ರೆ ಬೇರೆ ಯಾವ ಹಿತಾಸಕ್ತಿಯು ಇದ್ರಲ್ಲಿ ಕಾಣಿಸ್ತಾ ಇಲ್ಲ.
ಹ್ಮ್ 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 ಎಸ್ ಎಸ್ ಸೊ ಇದರಿಂದ ಏನು ನಮ್ಮ ರಾಜ್ಯ ಅಂದ್ರೆ ನಾವು ಲಾಜಿಕ್ ಆಗಿ ಯೋಚನೆ ಮಾಡಿದ್ರೆ ಸರ್, ನಮ್ಮ ರಾಜ್ಯಕ್ಕೆ ಏನ್ ಸಿಗಬಹುದು? ನಾವು ಹೇಳಿದ್ರೆ ರೀಆರ್ಗನೈಸ್ ಆಗ್ಬೋದು ಅಂತ ನಾವೆಲ್ಲ ಆಶಾಭಾವನೆ ಇಟ್ಕೊಂಡಿದ್ದು. ಬಹುಶಃ ಇದು ನೋಡಿದ್ರೆ ನೀವು ಮಾತಾಡೋದ್ ನೋಡಿದ್ರೆ
ಅಲ್ಲ, ಅದು let us let us let us let us wait and see.
S S
ಈಗ ಈಗ ಬರ್ತಾ ಇರ್ತಕ್ಕಂಥ ಒತ್ತಡದಲ್ಲಿ ಕಾಂತರಾಜ್ ಅವರ ವರದಿನೇ ಬೇಡ, ಇದನ್ನ ಅಂಗೀಕರಿಸೋಕ್ ಆಗಲ್ಲ ಅಂತ ಆಗ್ಬಿಡ್ಬೋದು.
ಹಾ
ಯಾಕೆಂತ ಹೇಳಿದ್ರೆ ಕರ್ನಾಟಕದ ಅಥವಾ ದೇಶದ ಚರಿತ್ರೆನಲ್ಲಿ ಪ್ರಬಲ ಸಮುದಾಯಗಳೇ ಎಲ್ಲವನ್ನು ಇಲ್ಲಿ ತನಕ ಕಂಟ್ರೋಲ್ ಮಾಡ್ಕೊಂಡು ಬಂದಿದ್ದಾವೆ.
ಹ್ಮ್ ಹ್ಮ್
ಹಂಗಾಗಿ ಈ ಪ್ರಬಲ ಸಮುದಾಯಗಳ ಪ್ರಬಲ ರಾಜಕಾರಣಿಗಳು ಅಥವಾ ಅಧಿಕಾರಸ್ಥರು ಅಷ್ಟು ಸುಲಭವಾಗಿ ಒಂದು ವರದಿ ತಮ್ಮ ಹಿತಾಸಕ್ತಿಗೆ ವಿರುದ್ಧವಾಗಿದೆ ಅಂತ ಕಾಣಿಸಿದ್ರೆ ಅದು ಅಂಗೀಕಾರ ಆಗಿ ಬಿಟ್ಬಿಡ್ತಾರೆ ಅಂತ ಏನ್ ನಾವು ನಿರೀಕ್ಷೆ ಮಾಡೋದು ಬೇಡ.
ಹ್ಮ್ ಹ್ಮ್
Let us wait and watch.
S ಅಂದ್ರೆ ಈ ಉನ್ನತ ಜಾತಿಗಳ ಯಜಮಾನಿಕೆಯಿಂದ ತಪ್ಸ್ಕೊಳ್ಳಕ್ಕೆ ಕೆಳವರ್ಗದವರಿಗೆ ಕೆಲ ಮತ್ತು ಬಲ ದುರ್ಬಲರಿಗೆ ಸಾಧ್ಯವೇ ಇಲ್ಲ ಅಂತ ಅಂತೀರಾ?
ಇಲ್ಲ, ಸಾಧ್ಯ ಇದೆ.
ಹಾ
ಅವರು ತಮ್ಮ ಈ ಸಾಮಾಜಿಕ ಐಡೆಂಟಿಟಿಗಳೇನಿದಾವೆ, ಜಾತಿಯ ಐಡೆಂಟಿಟಿ, ಧರ್ಮದ ಐಡೆಂಟಿಟಿ, ಇದರಿಂದ ಆಚೆ ಬಂದು the exploited class ಏನಿದಾವೆ, they have to organise themself and fight it out.
ಹ್ಮ್ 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 S S ಇಲ್ಲಿ ಈ ಅವರು ಹೋರಾಟ ಮಾಡ್ತಾರೆ ಅಂತ ಅನ್ಕೊಂಡ್ರಲ್ಲಿ ಬಿಜೆಪಿಯ ಒಂದು ಇದಿದೆ, ಧರ್ಮದ ಆಧಾರದ ಮೇಲೆ ಪೋಲರೈಸೇಷನ್ ಮಾಡೋದ ಹೊರಟಿದಿರಲ್ಲ, ಅದಕ್ಕೆ ಬಹುತೇಕ ಇದು ಪೆಟ್ಟಾಗುವಂತ ಸಾಧ್ಯತೆ ಇದೆ ಅನ್ಸುತ್ತೆ. ತಾವೇನಂತೀರ?
ಅಲ್ಲ, ಅಫ್ಕೋರ್ಸ್ ಅದಕ್ಕೆ ಅವರು ಬಹುಶಃ ಅಷ್ಟೊಂದು ಕಿರ್ಚಾಡ್ತಾ ಇರ್ಬೋದು, ನೋಡೋಣ.
ಹಾ ಹಾ ಎಸ್.
ಹ್ಮ್
ಇದು ಜಾತಿ ಸಮೀಕ್ಷೆ ಕುರಿತಂತೆ. ಇನ್ನೊಂದು ನನ್ನ ಪ್ರಶ್ನೆಯನ್ನ ತಮಗೆ ಕೇಳಿದ್ದೆ ಈಗಾಗಲೇ. ಇಲ್ಲಿ ಆ ಏನು ಮಂಡ್ಯ ಜಿಲ್ಲೆಯಲ್ಲಿ ಆರ್ ಎಸ್ ಎಸ್ ಮತ್ತು ಹಿಂದೂ ಬಜರಂಗ ದಳರು ಬಹಳ ನಿಮ್ಮ ಜಿಲ್ಲೆಯನ್ನ ಹಿಡಿತಕ್ಕೆ ಕಪಿ ಮುಷ್ಟಿಗೆ ತಗೋಬೇಕು ಅಂತ ಹೇಳಿ ಪ್ರಯತ್ನ ಮಾಡ್ತಾ ಇದ್ದಾರೆ. ಸೊ ಈ ಪ್ರಯತ್ನ ತಮ್ಗೆ ಕಾಣಿಸ್ತಾ ಇದೆಯಾ? ಮಾತುಗಳನ್ನ ಮಾಧ್ಯಮಗಳು ಕೂಡ ಅದನ್ನ ವಿಜೃಂಭಣೆ ವರದಿ ಮಾಡ್ತಾ ಇದಾವೆ. ತಾವು ಇದನ್ನ ಗಮನಿಸಿದಾರ ಸರ್?
ಅಲ್ಲ, ಈಗ ಮಾಧ್ಯಮಗಳು ವಿಜೃಂಭಣೆಯಿಂದ ವರದಿ ಮಾಡ್ತವೆ. ಅವರು ಅದು ಅವ್ರಿಗೆ ಸ್ಪೆಷಲ್ ವ್ಯವಸ್ಥೆಗಳು ಮಾಡಿದ್ರು ವರದಿ ಮಾಡ್ಲಿಕ್ಕೆ.
ಹ್ಮ್ ಹ್ಮ್
ನಿಶ್ಚಲಾನಂದ ಸ್ವಾಮಿಗಳನ್ನು ಕರೆದಿದ್ರು.
ಅದು ನಿಮ್ಮ ಕಮ್ಯುನಿಟಿ, ಸಾರಿ ನಿಮ್ಮ ಅಂತ ಹೇಳ್ತಾ ಇದ್ದೀನಿ, ಅಂದ್ರೆ ಒಕ್ಕಲಿಗ ಕಮ್ಯುನಿಟಿ ಅಲ್ಲಿ ಅವ್ರ ಸ್ವಾಮೀಜಿಗಳೇ ಬಂದು ಅಲ್ಲಿ ಅದಕ್ಕೆ ಕೃಪಾ ಕಟಾಕ್ಷ ಕೊಡ್ತಾರೆ, ಆ ರಕ್ಷಣೆ ಕೊಡ್ತಾರೆ ಅಂತ ಅಂದಾಗ ಆ ಜನಕ್ಕೆ ಯಾವ ಮೆಸೇಜ್ ಹೋಗುತ್ತೆ ಅಂತ?
ಅಲ್ಲ, ಯಾವ ಮೆಸೇಜ್ ಹೋಗ್ಲಿಲ್ಲ ಅಂತ ನಮ್ಗೆ ಅವ್ರ ಜೊತೆ ಸೇರಿ ಜನ ನೋಡಿದಾಗ ಗೊತ್ತಾಯ್ತಲ್ಲ.
ಹಾ ಹಾ ಹಾ
ಈಗ ಅವರು ಇಡೀ ಜಿಲ್ಲೆನಲ್ಲಿ ಟಾಮ್ ಟಾಮ್ ಮಾಡಿ ಹತ್ತಾರು ಹಳ್ಳಿಗಳಲ್ಲಿ ಪ್ರಚಾರ ಮಾಡಿ ಕಾರ್ಯಕ್ರಮ ಮಾಡಿದ್ರು. ಎಷ್ಟ್ ಜನ ಇದ್ರು? ಸಾವಿರ ಚೇರ್ ಹಾಕ್ಸಿದ್ರು, ಒಂಬೈನೂರು ಚೇರ್ ಖಾಲಿ ಇದ್ವು.
ನೂರ್ ಅಂದ್ರೆ ಟೋಟಲಿ ನೂರ್ ಜನ ದಾಟ್ಲಿಲ್ಲ.
ನೂರ್ ಜನ. ಇವ್ರು ಮಠಾಧಿಪತಿ ಬಂದು ಕೂತ್ಕೊಂಡ್ರು, ಆಶೀರ್ವಚನ ನೀಡಿದ್ರು. ಚಕ್ರವರ್ತಿ ಸೂಲಿಬೆಲೆ ಅಂತ ಒಬ್ಬ ಸುಳ್ಳುಗಾರನ್ ಕರ್ಕ ಬಂದ್ರು. ನೂರ್ ಜನ ಟರ್ನ್ ಅಪ್ ಆಗಿಲ್ಲ. ಅದ್ರ ಅರ್ಥ ಏನು ಅಂತ ಹೇಳಿದ್ರೆ, ಇವ್ರು ಯಾವ ಉರಿಗೌಡ ನಂಜೇಗೌಡ ಅಂತ ಮಾತಾಡ್ಲಿ, ಇನ್ನೊಂದ್ ಮಾತಾಡ್ಲಿ, ಮಂಡ್ಯದ ಜನ ಪ್ರಜ್ಞಾವಂತರಿದ್ದಾರೆ, ಅವರು ಇವರ ಕಮ್ಯುನಲ್ ಪೊಲಿಟಿಕ್ಸ್ಗೆ ಅಷ್ಟು ಸುಲಭವಾಗಿ ಸೊಪ್ಪು ಹಾಕಲ್ಲ ಅಂತ ಗೊತ್ತಾಯ್ತು.
ಹ್ಮ್ ಹ್ಮ್
That is the message.
Yes yes. ಅಂದ್ರೆ ಆದ್ರೂ ಅವರು ಪಟ್ಟಿ ಬಿಡ್ತಾ ಇಲ್ಲ. ಅಂದ್ರೆ ಏನು ಕರಾವಳಿಯಲ್ಲಿ ಲ್ಯಾಬೊರೇಟರಿ ಮಾಡ್ಕೊಂಡಿದ್ರು, ಈಗ ಅವ್ರ ಗಮನ ಅಲ್ಲಿ ಇಲ್ಲ, ಈಗ ಬರೀ ಮಂಡ್ಯದ ಮೇಲೆ ಇದೆ. ಅದ್ಯಾಕೆ ಮಂಡ್ಯದ ಮೇಲೆ ಅಷ್ಟೊಂದು ಅವ್ರಿಗೆ ಆ ಕಣ್ಣು ಬಿದ್ದಿದೆ ಸರ್?
ಅಲ್ಲ, ಮಂಡ್ಯದ ಮೇಲೆ ಯಾಕೆ ಬಿದ್ದಿದೆ ಅಂತ ಹೇಳಿದ್ರೆ, ಕರ್ನಾಟಕದ ರಾಜಕಾರಣದಲ್ಲಿ ಮಂಡ್ಯ ಜಿಲ್ಲೆ ವಹಿಸ್ತಾ ಬಂದಿರೋ ಪಾತ್ರ ನಿಮಗೆ ಗೊತ್ತಿದೆ.
ಹ್ಮ್ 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 ಹ್ಮ್
ಮಂಡ್ಯ ಜಿಲ್ಲೆ ಹಳೆ ಮೈಸೂರು ಪ್ರಾಂತ್ಯದ ಸೆಂಟರ್ ಆಫ್ ಆಕ್ಟಿವಿಟೀಸ್. ಮಂಡ್ಯನ ಕ್ಯಾಪ್ಚರ್ ಮಾಡಿದ್ರೆ ಇಡೀ ಹಳೆ ಮೈಸೂರನ್ನ ತಮ್ಮ ಕಂಟ್ರೋಲ್ ತಗೋಬಹುದು ಅನ್ನುವಂತ ಒಂದು ಪ್ರಯತ್ನದಲ್ಲಿ ಬಿಜೆಪಿ ಸಂಘ ಪರಿವಾರ ಇದೆ. ಆದ್ರೆ ದುರದೃಷ್ಟವಶಾತ್ ಬಿಜೆಪಿ ಅವರಿಗೆ ಮಂಡ್ಯ ಜಿಲ್ಲೆ ಯಾವಾಗ್ಲೂ ಕೂಡ ಈ ವೈದಿಕ ಆರ್ ಎಸ್ ಎಸ್ ಸಾಂಸ್ಕೃತಿಕ ವಿಚಾರಗಳಿಗೆ ಅಥವಾ ಸಾಂಸ್ಕೃತಿಕ ಆಚರಣೆಗಳಿಗೆ ಬಲಿಯಾದಂತ ಒಂದು ಜಿಲ್ಲೆ ಅಲ್ಲ. ಇದು ನಿಜವಾಗಿಯೂ ಶೂದ್ರರ ಜಿಲ್ಲೆ. ನಾಥ ಪರಂಪರೆಯವರು ಹೆಚ್ಚಿರ್ತಕ್ಕಂಥ, ಶೈವ ಪರಂಪರೆಯವರು ಹೆಚ್ಚಿರ್ತಕ್ಕಂಥ ಜಿಲ್ಲೆ. ಕುವೆಂಪುರವರ ಆದರ್ಶಗಳನ್ನ ನೋಡ್ಕೊಂಡು ಬೆಳೆದಿರ್ತಕ್ಕಂಥ ಜಿಲ್ಲೆ. ಶಿವಮೊಗ್ಗದಲ್ಲಿ ಕುವೆಂಪುರವ್ರನ್ನ ಎಷ್ಟು ಜನ ಆದರ್ಶ ಇಟ್ಕೊಂಡಿದಾರೋ ಅಥವಾ ಆಚರಿಸ್ತಾರೋ ಅವರ ಆಚರಣೆಗಳ ವಿಚಾರಗಳನ್ನ ಗೊತ್ತಿಲ್ಲ. ಆದ್ರೆ ಮಂಡ್ಯ ಜಿಲ್ಲೆ ಜನ ಕುವೆಂಪುರವ್ರನ್ನ ಒಂದ್ ರೀತಿ ತಮ್ಮದೇ ಜಿಲ್ಲೆಯವರು ಅನ್ನುವ ರೀತಿಯಲ್ಲಿ ಅವ್ರನ್ನ ಆರಾಧಿಸ್ತಾರೆ, ಅವರ ವಿಚಾರಗಳಿಗೆ ಪ್ರಭಾವಿತರಾಗಿದ್ದಾರೆ.
ಹೌದು ಹೌದು.
ಹೀಗಿರುವಾಗ ಸಂಘ ಪರಿವಾರ ಬಂದು ಇಲ್ಲಿ ಮಾಡೋದು ಸುಲಭ ಇಲ್ಲ. ಅದು ಗೊತ್ತಾಗಿದೆ. ಮೊನ್ನೆ ನೂರು ಜನ ಸೇರ್ತಾರೆ ಅಂತ ಹೇಳಿದ್ರೆ it is the reality.
Yes yes sir, ಅವ್ರ ಪ್ರಯತ್ನ ಸೋಲ ಆದ್ರೂನು ಅವ್ರಿಗೆ ಒತ್ತಾಸೆಯಾಗಿ ಒಕ್ಕಲಿಗ ಸಮುದಾಯದ ನಾವು ಅಧಿನಾಯಕರು, ಆ ನಾವು ನಮ್ಮನ್ ಬಿಟ್ಟರೆ ಒಕ್ಕಲಿಗ ಸಮುದಾಯ ಇಲ್ಲ ಅಂತ ಹೇಳ್ತಕ್ಕಂಥ ಕುಮಾರಸ್ವಾಮಿ ಮತ್ತು ದೇವೇಗೌಡರ ಕುಟುಂಬ ಇವತ್ತು ಆರ್ ಎಸ್ ಎಸ್ ಮತ್ತು ಬಿಜೆಪಿ ಜೊತೆ ಇದ್ದಾರೆ. ಇದು ಜನರಿಗೆ ಸ್ವಲ್ಪ ಕನ್ಫ್ಯೂಸ್ ಮಾಡುತ್ತಾ ಅಂತ.
ಇಲ್ಲ, ಈಗ ಬಿಜೆಪಿ ಅವರ ಕಾರ್ಯಕ್ರಮ ಮೊನ್ನೆ ಏನು ಹೋದ ವರ್ಷ ಕೆರಗೋಡ್ ಗಲಾಟೆ ಆಯ್ತು. ಆ ಗಲಾಟೆನ ಆಕ್ಚುಲಿ ಕೇಸರಿ ಶಾಲಿನ ಮರೆಯಲ್ಲಿ ಗಲಾಟೆ ಮಾಡಿದವರು ಜೆಡಿಎಸ್ನವರು.
ಹ್ಮ್ ಹ್ಮ್ ಹ್ಮ್
ಹಂಗಾಗಿ ಅದು ಜನ ಜೆಡಿಎಸ್ ಜನ ಸೇರಿದ್ರು. ಜೆಡಿಎಸ್ ಈ ಸೈಡ್ ಸೈಡ್ ಅಲ್ಲಿ ನಿಂತ್ಕೊಂಡ್ರು. ಹಂಗಾಗಿ ಆರ್ ಎಸ್ ಎಸ್ ಕಾರ್ಯಕ್ರಮಕ್ಕೆ ಜನ ಟರ್ನ್ ಅಪ್ ಆಗಿಲ್ಲ.
ಹ್ಮ್ ಹ್ಮ್
ಬಟ್ ಜೆಡಿಎಸ್ ನವ್ರಿಗೆ ಅರ್ಥ ಆಗಬೇಕು, ದೇವೇಗೌಡರಿಗೆ ಮತ್ತು ಕುಮಾರಸ್ವಾಮಿಗೆ. ಯಾರೋ ತಮ್ಮ ಮಗನ್ನೋ ಮೊಮ್ಮಗನ್ನೋ ಲೀಡರ್ ಮಾಡೋದಕ್ಕಿಂತ ಮುಖ್ಯವಾಗಿ ಈ ರಾಜ್ಯದ ಶಾಂತಿ ಸುವ್ಯವಸ್ಥೆ ಸೌಹಾರ್ದತೆ ಉಳಿಬೇಕು ಅನ್ನೋದು ಅವ್ರು ಪ್ರಧಾನ ಆಗೋದಾದ್ರೆ ಬಿಜೆಪಿ ಜೊತೆ ಇರ್ತಕ್ಕಂಥ ಎಲ್ಲ ಸಂಬಂಧವನ್ನು ಅವ್ರು ಕಳ್ಸ್ಕೋಬೇಕು.
ಹ್ಮ್ Yes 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 thank you sir, ಮಾತನಾಡಿದ ಧನ್ಯವಾದಗಳು. ನಮಸ್ಕಾರ.
Thank you.
SION ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.